ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಅನಿಸುತ್ತೆ. ಇದು ನಂದು ಕಾಲು ಉಳ್ಕಿತು ಅಂತ ಹೇಳಿದ್ನಲ್ವಾ, ಅದು ನಾವು ಊರಿಗೆ ಹೋಗಿದ್ದಾಗ ನಮ್ಮ ಬ್ರದರು ಅದನ್ನು ಸರಿ ಮಾಡಿಕೊಟ್ರು. Thank you so much ಅವರಿಗೆ. ಏಕೆಂದರೆ ನಾನು ಒಬ್ಬಳು ಗೃಹಿಣಿಯಾಗಿ ಕಾಲು ಕುಂಟ್ಕೊಂಡು ಎಷ್ಟು ಸಾಧ್ಯ ಅಷ್ಟು ಬೇಗ ಮಾಡೋ ಕೆಲಸ ಆಗ್ತಾಯಿರಲಿಲ್ಲ. ಏಕೆಂದರೆ ಒಂದು 5:30ಗೆ 6 ಓ ಕ್ಲಾಕಿಗೆ ಎದ್ದರೂ ನನ್ನ ಕೆಲಸ ಸಾಗ್ತಾನೆ ಇರಲಿಲ್ಲ. ತುಂಬ ಅನುಭವಿಸ್ಬಿಟ್ಟಿದ್ದೀನಿ 2 ದಿನ ಕಾಲು ನೋವಿಂದ. ಅದು ಗೇಟ್ ಹತ್ರ ಬಿದ್ದು ಸಡನ್ನಾಗಿ ಉಳುಕ್ಬಿಟ್ಟಿತ್ತು. ಪಾಪ ಅವ್ರು ಅದನ್ನು ಹಬ್ಬಕ್ಕೆ ಹೋದಾಗ ಸರಿ ಮಾಡಿಕೊಟ್ರು. Thank you brother. ಇದು ಇವತ್ತು ಮನೆದು ಆಲ್ರೆಡಿ ಮೇಲೆಲ್ಲ ಪೇಂಟ್ ಆಗಿದೆ, ಇನ್ನೊಂದು ಕೋಟ್ ಹೊಡಿಬೇಕು. ಈ ಕಡೆ ಮನೆದೆಲ್ಲ ಅದೇ ಇಟ್ಟಿಗೆ ತುಂಬಿರೋದೆಲ್ಲ ಇತ್ತಲ್ವ, ಅದನ್ನೆಲ್ಲ ತುಂಬಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮನೆಯವರು ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಂಡು ತುಂಬಿಸ್ತಾಯಿದ್ರು. ಇನ್ನೇನು ಸ್ವಲ್ಪ ದಿನ ಅಷ್ಟೇ ಇದೆ ಮನೆ ಓಪನಿಂಗ್ಗೆ. ಆದರೆ ಒಂದು ಮ್ಯಾಟರ್ ಏನಂತ ಗೊತ್ತಾಗ್ತಿಲ್ಲ, ಜನಕ್ಕೆ ಯಾಕೆ ಬೆಳೀತಿರೋರನ್ನ ಕಂಡ್ರೆ ಇಷ್ಟೊಂದು ಉರ್ಕೊಂಡು ಸಾಯ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಮನೆ ಮೇಲೆ ಯಾವುದೋ ಸರಿಯಾಗಿ ದೃಷ್ಟಿ ಬಿದ್ದಿದೆ, ಅದಂತೂ ಗೊತ್ತು, ಅದು ನೀಟಾಗಿ ಗೊತ್ತಾಗ್ತಿದೆ. ಬಟ್ ಏನು ಕಾರಣ? ಅವ್ರು ನಮ್ಗೆ ಸಂಬಂಧಿಕರಲ್ಲ, ನಾವು ಅವರಿಗೆ ಸಂಬಂಧಿಕರಲ್ಲ. ಅವರು ನಮಗೇನು ಕೊಡಬೇಕಿಲ್ಲ, ನಾವು ಅವ್ರಿಗೇನು ಕೊಡಬೇಕಾಗಿಲ್ಲ. ಆ ಪರಿಸ್ಥಿತಿ ನೆಕ್ಸ್ಟ್ ಬರೋದು ಬೇಡ ಅವರಿಂದ ತಗೊಳ್ಳುವಂಥದ್ದು. ಬಟ್ ಏನಕ್ಕೆ ನಮ್ಮ ಮನೆ ಮೇಲೆ ಅಷ್ಟೊಂದು ಕಣ್ಣು, ಅಷ್ಟೊಂದು ದೃಷ್ಟಿ ತಾಕ್ಸೋದು ಏನಿರುತ್ತೆ? ನಮ್ಮ ಮನೆ ಜನಗಳ ಮೇಲೆ ಕಣ್ಣು ಬಿಡೋದು ಏನಿರುತ್ತೆ ಅವ್ರಿಗೆ? ಅದರಿಂದ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ. ದೇವರೇ ಇದಕ್ಕೆಲ್ಲ ತೋರಿಸ್ತಾನೆ, ತೋರಿಸ್ಬೇಕು. ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅಂದರೆ ಇವತ್ತಲ್ಲ ನಾಳೆ ಅದಾಗಲಿ. ನಾನು ಅದನ್ನ ದೇವ್ರ ಹತ್ರ ಬೇಡ್ಕೋತೀನಿ. ಏಕೆಂದರೆ ನಮ್ಮ ಮನೆ ಚೆನ್ನಾಗಿರಬೇಕು ಅಂದರೆ ನಾವು ಇನ್ನೊಬ್ರಿಗೆ ಕೇಡು ಬಯಸಬಾರ್ದು. ಬಟ್ ಅದಕ್ಕೂ ಮೀರಿ ಅನಿಸೋಷ್ಟು ನಮಗೆ ಅಯ್ಯೋ ಅನ್ನಿಸ್ತಾರೆ ಅಂದರೆ ಅವ್ರಿಗೆ ಆಗುತ್ತೆ. ದೇವ್ರು ತೋರಿಸ್ಲಿ, ಕರ್ಮ ರಿಟರ್ನ್ಸ್ ಅನ್ನೋದಿರುತ್ತಲ್ಲ, ಅದಾಗುತ್ತೆ. ಅದನ್ನು ಬಿಟ್ಟಾಕಿ ದೇವ್ರ ಮೇಲೊಬ್ಬ ಇರುವಾಗ ಭಾರ ಎಲ್ಲ ದೇವ್ರ ಮೇಲೆ ಹಾಕಿ ನಮ್ಮ ಕೆಲಸ ನಾವು ಮಾಡಬೇಕು. ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಆ ದೇವರು ನಮ್ಮ ಮಕ್ಳನ್ನ ಕಾಪಾಡ್ತಾನೆ ಅನ್ನೋದಷ್ಟೇ ನಾನು ನಂಬಿರುವಂಥದ್ದು. ನೋಡುವ, ಈ ಏರಿಯಾದಲ್ಲಿ ಇದೊಂದು ಖುಷಿಯಾಗುತ್ತೆ, ಹಳ್ಳಿ ವೆದರ್ ಥರ ಈ ಬೀದಿ. ಇಲ್ಲಿ ಯಾವಾಗಲೂ ಅಕ್ಕ ನೀರಿಟ್ಟಿರ್ತಾರೆ, ಅಲ್ಲಿ ಬೆಕ್ಕು ನಾಯಿ ಮರಿಗಳು ಎಲ್ಲನೂ ನೀರು ಕುಡಿತವೆ. ಅದೊಂದು ಖುಷಿ ಆ ಅಕ್ಕನ ವಿಷಯ. ನಮ್ಮ ಮನೆ ಆಪೋಸಿಟ್ ಇದ್ದಾರೆ ಆ ಅಕ್ಕ, ಮುಸ್ಲಿಮ್ ಅವರು. ಈಗೆಲ್ಲ ಆಯಿತು, ಎಲೆಕ್ಟ್ರಿಷಿಯನ್ಸ್ ಬಂದು ಎಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದರು, ವಯರೆಲ್ಲ ಇದು ಮಾಡಿಕೊಂಡು. ಲಾಸ್ಟಿಗೆ ಪೂಜೆ ಮಾಡಿಬಿಟ್ಟು ಆನ್ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ರು. ನಾನು ಮಾಡೋ ಹಾಗಿರಲಿಲ್ಲ, ಅದಕ್ಕಾಗಿ ನಮ್ಮ ಮನೆಯವ್ರು ಮಾಡಿದ್ರು. ಮಾಡಿಬಿಟ್ಟು ಸ್ವಿಚ್ಚೆಲ್ಲ ಆನ್ ಮಾಡಿದ್ವಿ. ಅದು ಒಳ್ಳೆ ವಿಷಯ, ಒಳ್ಳೆ ಆರಂಭ. ಏನು ಇನ್ನೊಂದು ಸ್ವಲ್ಪ ದಿನ ಇದೆ ಅಲ್ವಾ ಅಷ್ಟೇ. ನೀನು ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂತು. ಪೇಂಟಿಂಗ್ ಎಲ್ಲ ಆದರೆ ವಾಸ್ಕಲ್ಗೊಂದು ಡೋರ್ ಕೂರಿಸಿದ್ರೆ ನಮ್ಮನೆ ಕೆಲಸ ಫಿನಿಶ್ ಆಗುತ್ತೆ. ನೋಡುವ, ಕೆಟ್ಟವ್ರಿಗೆ ನಾವು ಬೆರಳು ತೋರಿಸಿ ಮಾತಾಡುವಂಥ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಬರಲಿ. ನಾವು ಅದನ್ನೇ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಎಲ್ಲರ ಮುಂದೆ ನಾವು ಒಂದು ಮಟ್ಟಿಗೆ ಇರಬೇಕು ಅಂತ ಆಸೆ ಎಲ್ಲರಿಗೂ ಇರುತ್ತೆ. ಅದನ್ನು ತುಳಿಯೋಕೆ ಅಂತ ಬರ್ತಾರಲ್ಲ, ಅವ್ರಿಗೆ ಏನು ಹೇಳಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ನೋಡುವ.
ಚೆನ್ನಾಗಾಯಿತು, ಮನಸ್ಸಿಗೆ ತೃಪ್ತಿ ಅನ್ನಿಸ್ತು ಇವತ್ತು. ಪೂಜೆ ಎಲ್ಲ ಆಗಿ ಲೈಟ್ ಆ ಮನೇಲಿ ಆನ್ ಆಗಿದ್ದರಿಂದ ಒಳ್ಳೆ ಖುಷಿ ಅನ್ನಿಸ್ತು. ಇದನ್ನು ಮೇನ್ ಸ್ವಿಚ್ ಹತ್ರನೂ ಮಾಡ್ಬೋದು ಅಂತ ಹೇಳಿದ್ರು, ಬಟ್ ಅಲ್ಲೆಲ್ಲ ಸ್ವಲ್ಪ ಗಲೀಜಿತ್ತು ಮತ್ತು ಸ್ಲಿಪ್ಪರ್ ಹಾಕ್ಕೊಂಡೆಲ್ಲ ಓಡಾಡ್ತಿದ್ರು. ಹಾಗಾಗಿ ಇಲ್ಲಿಗೆ ಈ ದೇವ್ರ ಕೋಣೆ ಒಳಗಡೆ ಯಾರೂ ಆ ಥರ ಹೋಗಿರಲಿಲ್ಲ. ಅದಕ್ಕಾಗಿ ನಾವು ಇಲ್ಲೇ ಸೂಕ್ತ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಪೂಜೆ ಮಾಡ್ಕೊಂಡ್ವಿ. ಎಲ್ಲ ಪೂಜೆ ಆರಾಮಾಗಿ ಆಯಿತು. ನಮ್ಮ ಮನೆಯವ್ರು ಚೆನ್ನಾಗಿ ಮಾಡಿದ್ರು ಪೂಜೆ, ಖುಷಿ ಆಯಿತು. ಇದೊಂದು ಖುಷಿ, ಒಂದು ಪಾಸಿಟಿವ್ ಎನರ್ಜಿ ಒಂಥರ ಬಂದಂಗಾಯಿತು, ಅಷ್ಟೇ ಹೇಳೋಕ್ಕಾಗೋದು. ಇನ್ನೊಂದು ವಿಷಯ ಏನಂದರೆ, ಮನೇಲಿ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಏನೋ ಮಾಡಲೇಬೇಕು ಅಂತನೂ ಅಲ್ಲ. ಹೆಣ್ಮಕ್ಳನ್ನು ಮನುಷ್ಯರು ಅಂತ ನೋಡಿ, ಅವ್ರಿಗೂ ಜೀವ ಇರುತ್ತೆ, ಮನುಷ್ಯತ್ವ ಇರುತ್ತೆ. ಎಲ್ಲನೂ ಬಿಟ್ಟು ನಿಮ್ಮ ಮನೇಲಿ ಬಂದಿರ್ತಾರೆ ಅಂತಂದರೆ ಅವ್ರಿಗೊಂದು ಸ್ವಲ್ಪ ಗೌರವ ಕೊಡಿ. ಇದು ನನಗಾಗಿದೆ ಅಂತಲ್ಲ, ಇವತ್ತು ಒಂದು ಇನ್ಸಿಡೆಂಟ್ ಆಯಿತು ನನ್ನ ಅಕ್ಕಪಕ್ಕ. ಅವ್ರು ಈ ವಿಡಿಯೋ ನೋಡ್ತಿದ್ರೆ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಮೂರನೇ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ಅವ್ರ ಮನೆ ಹೆಣ್ಮಕ್ಳನ್ನ ಕೆಳಗಡೆ ಇಳಿಸಬೇಡಿ. ಏಕೆಂದರೆ ಅವರು ಅವರಾದದ ಕುಟುಂಬನೆಲ್ಲ ಬಿಟ್ಟು ನಿಮ್ಮ ಜೊತೆ ಬಂದಿರ್ತಾರಲ್ವ, ಅವರು ಸ್ವಲ್ಪ ಬೇರೆಯವ್ರ ಮುಂದೆ ಗೌರವ ಕಳೀದಿದ್ರೂ ಪರವಾಗಿಲ್ಲ, ಗೌರವ ಕೊಡದಿದ್ರೂ ಪರವಾಗಿಲ್ಲ, ಗೌರವ ಕಳೀಬೇಡಿ, ಆಯಿತಾ? ಅದೇನೇ ಸಾರಿ, ಕೆಮ್ಮು, ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ, ಮೆಣಸಿನ್ಕಾಯಿ ಘಾಟು ಏನೋ ಒಂದು ಅವರು ಸಾರಿ ಎಲ್ಲನೂ ಬಿಟ್ಟು ನಿಮ್ಮ ಮನೆ ಹತ್ರ ಬಂದಿರ್ತಾರೆ, ನಿಮ್ಮನ್ನೇ ನಂಬಿರ್ತಾರೆ. ಅದು ಸೆಕೆಂಡರಿ, ಕಷ್ಟನೋ ಸುಖನೋ, ನೀವು ಶ್ರೀಮಂತರೋ ಬಡವರು ಅದು ಲೆಕ್ಕಕ್ಕೆ ಬರೋದಿಲ್ಲ. ಗಂಡ ಅಂತ ಕಟ್ಕೊಂಡ್ಮೇಲೆ ನಿಮ್ಮ ಹತ್ರನೇ ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಮೂರನೇ ವ್ಯಕ್ತಿಗಳ ಹತ್ರ, ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ. ಹೆಣ್ಮಕ್ಳು ಜೀವನ ಇಷ್ಟೇ ಅನಿಸುತ್ತೆ. ಪಾಪ ಅವ್ರಿಗೆ ಏನೇನೋ ಆಸೆ ಇರುತ್ತೆ, ಎಲ್ಲನೂ ಗಂಡನ ಕಷ್ಟ ನೋಡಿಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಜೀವನ ಸಾಗಿಸ್ತಿರ್ತಾರೆ. ಅದ್ರ ಮಧ್ಯೆ ಈ ಥರದ್ದು ಒಂದು ಇನ್ಸಲ್ಟ್ ಮಾಡೋದು ಎಲ್ಲರ ಮುಂದೆ, ಅದೆಲ್ಲ ಸರಿ ಬರಲ್ಲ, ಆಯಿತಾ? ಎಲ್ಲರಿಗೂ ಅಲ್ಲ, ಕೆಲವೊಂದು ಗಂಡಸ್ರುಗಳಿರ್ತಾರಲ್ವ, ಅವ್ರಿಗೆ ಹೇಳ್ತಿದ್ದೀನಿ, ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ಅವಳಿಗೆ ಆದ ಒಂದು ಭಾವನೆ ಇರುತ್ತೆ, ಮನಸ್ಸಿರುತ್ತೆ, ಎಲ್ಲನೂ ಫೀಲಿಂಗ್ಸ್ ಇರುತ್ತೆ. ನಿಮಗೆ ಹೇಗೆ ಇರುತ್ತೋ ಅವಳಿಗೂ ಹಾಗೆ ಇರುತ್ತೆ. ಅದಕ್ಕೊಂಚೂರು ಬೆಲೆ ಕೊಡಿ, ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನೂ ಇಲ್ಲ. ಈಗ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ, ಅವರಿಗೂ ಒಳ್ಳೇದಾಗಲಿ. ಮನೇಲೊಬ್ಬರು ದೊಡ್ಡವರಿದ್ರೇ ಆ ಮನೆಗೊಂದು ಲಕ್ಷಣ ಅಲ್ವಾ? ಅದಕ್ಕಾಗಿ ಈಗ ನಮ್ಮ ಪುಟ್ಟ ಯಜಮಾನ್ರು ಮಾಡ್ತಿದ್ದಾರೆ. ಯಜಮಾನ ನಮ್ಮ ಯಜಮಾನ ಅವನು ಮಾಡಿದ್ರೆ ಎಲ್ಲ ಹಾಗೆ ಸುಸೂತ್ರವಾಗಿ ನಡಿಬೇಕು. ಈಗ ಬಂದು ನನ್ನ ಮಗಳು ಹೋಮ್ವರ್ಕ್ ಮುಗಿಸ್ಕೊತಾ ಇದ್ದಾಳೆ, ಅಷ್ಟೇ ಇವತ್ತಾಗಿತ್ತು ಇದನ್ನ video. Thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Tata, bye bye.